ಮಕರ ರಾಶಿ ಅಥವಾ ಲಗ್ನದವರಿಗೆ ಶನಿ ಏನಾದರೂ ಅವ್ರಿಗೆ ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿದ್ದಾಗ ಈ ಗೋಚಾರನೂ ಆ್ಯಡ್ ಆನ್ ಆಗುತ್ತೆ. ಈ ಮಕರ ರಾಶಿಯವರಿಗೆ ಶನಿ ಮೂರನೇ ಭಾವದಲ್ಲಿ ಸಂಚಾರ ಮಾಡೋದ್ರಿಂದ ಉತ್ತಮವಾದ ಫಲಗಳನ್ನು ಕೊಡ್ತಾ ಇದ್ದಾನೆ. ವಿದ್ಯಾರ್ಥಿಗಳಿಗೆ ಜಯ, ಉದ್ಯೋಗದಲ್ಲಿ ಜಯ, ವ್ಯಾಪಾರದಲ್ಲಿ ಒಳ್ಳೆಯ ಲಾಭ, ಆಮೇಲೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತಂದುಕೊಡ್ತಾನೆ ಶನಿಗ್ರಹ ಮಕರ ರಾಶಿಯವರಿಗೆ. ಆಮೇಲೆ ಉತ್ತಮ ಹಣಕಾಸಿನ ಸಂಚಾರ ಇವ್ರಿಗಿರುತ್ತೆ. ಯಾರ್ಯಾರಿಗೆ ಮದುವೆ ಆಗಿಲ್ವೋ ಅವ್ರಿಗೆ ಮದುವೆಯನ್ನು ಮಾಡಿಸ್ತಾನೆ ಇವಾಗ ಶನಿಗ್ರಹ. ಮೂರನೇ ಸ್ಥಾನದಲ್ಲಿ ಶನಿ ಸಂಚಾರ ಮಾಡಿದಾಗ ಅವಿವಾಹಿತರಿಗೆ ವಿವಾಹ ಆಗುವಂತಹ ಸಾಧ್ಯತೆಗಳು ಇದೆ. ಸಂಪೂರ್ಣವಾಗಿ ಹೇಳಬೇಕಂದ್ರೆ ಮಕರ ರಾಶಿಯವರಿಗೆ ಈ ಸಾಡೆ ಸಾತಿ ಅನ್ನೋದು ಮುಗ್ದೋಗೋದ್ರಿಂದ ಉತ್ತಮ ಫಲಗಳು ತೋರಿಸ್ತಾ ಇದೆ. ಬಟ್ ಸಾಡೆ ಸಾತಿ ಯಾರಿಗಾದ್ರೂ ಸರಿ ಕೇವಲ ಶನಿ ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿದ್ದಾಗ ಮಾತ್ರ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಇಲ್ಲ ಅಂದರೆ ಓನ್ಲಿ ಟ್ವೆಂಟಿ ಪರ್ಸೆಂಟ್ ಮಾತ್ರ ಗೋಚಾರ ಫಲಗಳು ಎಫೆಕ್ಟಿವ್ ಆಗಿರುತ್ತೆ. ಮಿಕ್ಕಿದ್ದೆಲ್ಲ ಅವರ ಜಾತಕದ ಮೇಲೆ ಡಿಪೆಂಡ್ ಆಗುತ್ತೆ.
ನೆಕ್ಸ್ಟು ಆಗಿದೆ.
ಕುಂಭರಾಶಿ. ಕುಂಭರಾಶಿಯವರಿಗೆ ಶನಿ ಎರಡನೇ ಭಾವದಲ್ಲಿ ಸಂಚಾರ ಮಾಡೋದ್ರಿಂದ ಒಳ್ಳೆಯ ಧನಪ್ರಾಪ್ತಿ ಇರುತ್ತೆ, ಆದರೆ ಖರ್ಚೂ ಅಧಿಕವಾಗೇ ಇರುತ್ತೆ. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಫಲಿತಾಂಶ, ಉದ್ಯೋಗಸ್ಥರಿಗೆ ಒಳ್ಳೆಯ ಅವಕಾಶಗಳು, ವ್ಯಾಪಾರ ಮಾಡೋರಿಗೆ ಉತ್ತಮವಾದಂತಹ ಧನಲಾಭ. ಆದರೆ ನೀವು ಮಾತನಾಡುವ ಮಾತುಗಳಿಂದ ಎರಡನೇ ಮನೆ ನಮ್ಮ ಮಾತು ತೋರಿಸುತ್ತೆ. ಎರಡನೇ ಮನೆಯಲ್ಲಿ ಶನಿ ಸಂಚಾರ ಇರೋದ್ರಿಂದ ನೀವು ಮಾತನಾಡುವ ಮಾತುಗಳಿಂದ ವಿಭೇದಗಳು ಆಗುವಂತಹ ಸಾಧ್ಯತೆಗಳಿರುತ್ತೆ, ಈಗೋ ಕ್ಲ್ಯಾಶಸ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಆದ್ದರಿಂದ ಸ್ವಲ್ಪ ಆಲೋಚನೆ ಮಾಡಿ ಮಾತನಾಡುವುದು ಉತ್ತಮ. ಹಾಗೆ ಮುಖ ಸೌಂದರ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸೋದು ಒಳ್ಳೆಯದು. ವೃದ್ಧಾಪ್ಯದ ಲಕ್ಷಣಗಳು ಮುಖದಲ್ಲಿ ಕಾಣಿಸ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ. ಸೊ ಸ್ವಲ್ಪ ಮುಖ ಸೌಂದರ್ಯದ ಬಗ್ಗೆ ಕಾಳಜಿ ವಹಿಸಿ. ಆರೋಗ್ಯದಲ್ಲಿ ಕಣ್ಣು, ಮೂಗು ಮತ್ತು ಕಿವಿಗೆ ಸಂಬಂಧಪಟ್ಟಿರುವಂತಹ ಅನಾರೋಗ್ಯ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳಿದೆ. ನೀವು ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಶನಿಯ ಮಂತ್ರಪಠನೆ ಮಾಡುವುದು ತುಂಬ ಉತ್ತಮ.
ಕೊನೆಯದಾಗಿ.
ಮೀನರಾಶಿ ಅಥವಾ ಮೀನ ಲಗ್ನ. ಈ ಮೀನರಾಶಿಯವರಿಗೆ ಶನಿ ಜನ್ಮಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ, ಶನಿ ಅದೇ ರಾಶಿಗೆ ಬಂದು ಸಂಚಾರ ಮಾಡೋದ್ರಿಂದ ಮುಖವರ್ಚಸ್ಸು ಕಡಿಮೆ ಆಗುತ್ತೆ. ಹಾಗೆ ಆತ್ಮವಿಶ್ವಾಸದ ಕೊರತೆ ಕಾಡುತ್ತೆ. ವಿದ್ಯಾರ್ಥಿಗಳಿಗೆ ಮಿಶ್ರಫಲ, ಉದ್ಯೋಗಸ್ಥರಿಗೆ ಸ್ಥಳ ಬದಲಾವಣೆ ಸಾಧ್ಯತೆಗಳಿದೆ. ಟ್ರಾನ್ಸ್ಫರ್ ಆಗ್ಬೋದು, ಅಥವಾ ಈ ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗಿ ಉದ್ಯೋಗ ಮಾಡಬೇಕಾಗ್ಬರ್ಬೋದು, ಅಥವಾ ಈ ಉದ್ಯೋಗ ಬಿಟ್ಟು ಇನ್ನೊಂದು ಉದ್ಯೋಗ ಸೇರೋದ್ರಿಂದ ಮನೆ ಅಥವಾ ಉದ್ಯೋಗ ಸ್ಥಳದಲ್ಲಿ ಚೇಂಜಸ್ಸು ತೋರಿಸ್ತಾ ಇದೆ. ಹಾಗೆ ವಿದೇಶ ಪ್ರಯಾಣನೂ ತೋರಿಸ್ತಾ ಇದೆ. ಈ ಮೀನ ರಾಶಿ ಅಥವಾ ಮೀನ ಲಗ್ನದವರು ಶನೇಶ್ವರನ ಆರಾಧನೆ ಮಾಡೋದು, ಹನುಮಾನ್ ಚಾಲೀಸ ಪಠನೆ ಮಾಡೋದು ತುಂಬ ಉತ್ತಮ.